Your L fam, Jai Shriram, welcome back to my video. Thumbnail ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ. ಇವತ್ತು ನಮ್ಮ ಗಾಡಿಯ ಎಷ್ಟನೇ ಸರ್ವಿಸ್ ಇದು? ಫಸ್ಟು, ಸೆಕೆಂಡು, ಮೂರನೇ ಸರ್ವೀಸು ಇಪ್ಪತ್ತು ಸಾವಿರಕ್ಕೆ. ಬಟ್ ಓಡೋ ಬಂದ್ಬಿಟ್ಟು ಎಷ್ಟು ಹೊಡಿದೆ ಗೊತ್ತಾ? ಹಾಂ, ಎರಡು ಸಾವಿರದ ಇಪ್ಪತ್ತು ಸಾವಿರದ ಏಳ್ನೂರು ಓಡ್ಬಿಟ್ಟದೆ. ಬಟ್ ಗೊತ್ತಲ್ಲ, ಕರೆಕ್ಟ್ ಟೈಮ್ಗೆ ಹೋಗೋಕ್ಕಾಗಲ್ಲ, ಕೆಲ್ಸಗಳಿರ್ತವೆ, ಬಾಡಿಗೆಗಳಿರ್ತವೆ. ನೀವು ವೀಡಿಯೋಗಳು ನೋಡಿರ್ತೀರ. ಆದಷ್ಟು ವಾರಕ್ಕೆ ಎರಡೋ ಮೂರು ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಅದು ಎಷ್ಟು ಮಾತ್ರ ಪ್ರತಿಫಲ ಸಿಗ್ತದೋ ಗೊತ್ತಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, ಸರ್ವಿಸ್ ಸೆಂಟ್ರ್ ಗ್ಯಾಪ್ನ ಮಾಡಿದ್ದು ನನಗೆ ನಾನು ಮರ್ತೋಗಿದ್ದೆ. ಸಾರ್ ಸರ್ವೀಸು ಅಂದರು. ಅಯ್ಯೋ ಹೌದಲ್ಲ, ಸರ್ವಿಸ್ ಇದೆ ಅಂದ್ಕೊಂಡು ಗಾಡಿ ತೆಗಿತಾ ಇದ್ದೀನಿ. ಈಗ ಚಿಕ್ಕಜಾಲಕ್ಕೆ ಹೋಗ್ಬೇಕು ಸರ್ವಿಸ್ ಸೆಂಟ್ರಕ್ಕೆ. ಸ್ವಲ್ಪ HEAD LIGHT ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದು ತೋರಿಸ್ತೀನಿ ಬರ್ರಿ. ಅದನ್ನ ಹೆಂಗೆ ರೆಡಿ ಮಾಡ್ಸೋದೇನು ಗೊತ್ತಾಗ್ತಾಯಿಲ್ಲ. ಅದು ಬಿಟ್ಟರೆ ಮೊನ್ನೆ ವೀಡಿಯೋದಲ್ಲಿ ನೀವು ನೋಡಿರ್ತೀರ, ಡೆಫೈಲ್ ಗಿಫೈಲ್ ಫುಲ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ನಮ್ಮ ದೊಡ್ಡಮ್ಮ ಮನೆ ಹತ್ರ ಹೋಗ್ಬೇಕು. ಅಲ್ಲಿ ಚೀಟಿ ದುಡ್ಡು ಕೊಡಬೇಕು, ಒಂದು ಹತ್ತು ಸಾವಿರ ಚೀಟಿ ದುಡ್ಡು ಕೊಟ್ಬಿಟ್ಟು ಹಂಗೆ ಹೋಗೋಣ ಬರ್ರಿ. ಚೀಟಿಗೆ ಬೇಜಾನ್ ಹಾಕ್ಬಿಟ್ಟಿದ್ದೀನಿ ನಡುವೆ, ಕಮಿಟ್ಮೆಂಟ್ ಜಾಸ್ತಿ ಆಯ್ತಲ್ಲ. ಸದ್ಯಕ್ಕೆ ಹಂಗೆ ನಮ್ಮೂರ ರೋಡು ಹಾಕ್ತವ್ರೆ ಹೋಗ್ರಿ ನೋಡ್ರಿ. ನಮ್ಮ ಏರಿಯಾದಲ್ಲೇ ರೋಡ್ಗಳು ಬೇರೆ ಹಾಕ್ತವ್ರೆ. ಖುಷಿ, ಮಳೆ ಬಿದ್ದಾಗ ಗಾಡಿ ಎಗರ್ಸಿ ಎಗರ್ಸಿ ಬೇಜಾರಾಗೋಗೋದು. ಮತ್ತು ಇನ್ನೊಂದು ನಮ್ಮೂರಾಗ ಫುಟ್ಬಾಲ್ ಗ್ರೌಂಡ್ ಆಗ್ಬಿಡೋದು ಇಲ್ಲಿ. ನಮ್ಗೆಲ್ಲ ಫುಟ್ಬಾಲ್ ಇಲ್ಲ, ಬ್ಯಾಟ್ ಎತ್ಕೊಂಡು ಕ್ರಿಕೆಟ್ ಆಡೋ, ಬ್ಯಾಟ್ ಬೀಸು ಹೋಗು. ಒಂದು ನಿಮಿಷ ಒಂದು ನಿಮಿಷ ಅಣ್ಣ, ರೋಡ್ ಸರಿ ಇಲ್ಲ ಆ ಕಡೆ ಹೋಗ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಈಗ ಬರ್ರಿ ನಮ್ಮ ದೊಡ್ಡಮ್ಮನ ಹತ್ರ ಹೋಗ್ಬಿಟ್ಟು ಅವ್ರು ಚೀಟಿ ಗಿಡಿ ಚೀಟಿ ದುಡ್ಡು ಕೊಟ್ಬಿಟ್ಟು ಹಾಂ ಆಮೇಲೆ ಸರ್ವಿಸ್ ಸೆಂಟರ್ ಹತ್ರ ಹೋಗಮ್ಮ. ಇನ್ನೂ ಟಿಫನ್ ಮಾಡಿಲ್ಲ, ಹೊಟ್ಟೆ ಹಚ್ತದೆ. ಒಳ್ಳೆ ಚಿತ್ರಾನ್ನ, ಕಡಲೆ ಉಸ್ಲಿ ಬ್ಯಾಟಿಂಗ್ ಆಯಿತು. ಏನೇ ತಿನ್ರಿ, ಚಿತ್ರಾನ್ನ ತಿಂದರೆ ಒಂದು ಎಮೋಷನ್ನೇ ಬೇರೆ. ಕೊಬ್ಬರಿ ಹಾಕಿ, ಅದರಲ್ಲೂ ಐದಾರು ಥರ ಚಿತ್ರಾನ್ನ ಬರ್ತದೆ. ನನಗೆ ಈ ಕೊಬ್ಬರಿ ಚಿತ್ರಾನ್ನ ಸಖತ್ ಇಷ್ಟ. ಸದ್ಯಕ್ಕೆ ತಿಂದು ತೆಗಿದಾಯ್ತು. ಈಗ ಸರ್ವಿಸ್ ಸ್ಟೇಷನ್ ಹತ್ರ ಹೋಗೋಣ. ಟೈಮ್ ಬಂದು ಕರೆಕ್ಟಾಗಿ ಹತ್ತು ಹನ್ನೆರಡು, ಒಂದು ಹತ್ತುವರೆಗೆ ಹೋಗ್ತೀವಿ ಅಂದ್ಕೊಳ್ಳಿ. ಇಲ್ಲಿಂದ ಐದಾರು ಕಿಲೋಮೀಟ್ರ್, ಐದಾರು ಒಂದು ಆರು ಏಳು ಕಿಲೋಮೀಟ್ರ್ ಅದೇ ಚಿಕ್ಕಜಾಲದಾಗ. ಬರ್ರಿ ಹೋಗಮ್ಮ. ಗಾಡಿ ತೊಗೊಂಬಿಟ್ಟು Ashok Leyland ಸರ್ವಿಸ್ ಸೆಂಟರ್ ಒಳಗಡೆ ಹಾಕಿದ್ವಿ. ಗಾಡಿ ಅದ್ರ ಪಾಟ್ ಕೆಲಸ ನಡೀತದೆ. ಇಲ್ಲೊಂದು ನೋಡ್ರಿ, ಈ ಥರ ಬಂಪರ್ ಹಾಕ್ಸ್ಬೇಕು, ಮಸ್ತಾಗಿರ್ತದೆ ನೋಡ್ರಿ. ವೈಟ್ ಕಲರ್ ನಮ್ಗೆ, white and blue matching, white and blue matching. ಮತ್ತು ಟೈರ್ಗೆ ಕ್ಯಾಪ್ ಹಾಕ್ಸ್ಬಿಟ್ಟು ವೈಟ್ ಕಲರ್ ಕ್ಯಾಪು, ಅದು ಸಿಲ್ವರ್ ಕಲರ್ ತೆಗೆದ್ಬಿಟ್ಟು ಕಾಂಬಿನೇಷನ್ ಟ್ರೈ ಮಾಡೋಣ. ಈ ವಾರದಲ್ಲಿ ಬೇಡ, ಯಾವಾಗ ಒಂದ್ಸರಿ ಟ್ರೈ ಮಾಡೋಣ. ಪ್ಲಸ್ ಗಾಡಿ ನೋಡೋಕ್ಕೆ ಬೇಜಾರಾಗ್ತದೆ, ಗಲೀಜು ನೋಡ್ರಿ ಹೆಂಗದೆ. ಒಂದು ದಾವಣಗೆರೆಗೆ ಹೋಗಿ ಬಂದಿದ್ದೆಲ್ಲ, ದಾವಣಗೆರೆ ಟ್ರಿಪ್ಪದು ಮೆಮೊರೀಸ್ ಇವೆಲ್ಲ. ಸದ್ಯಕ್ಕೆ ಈ ಲೋಗೋ ಬಿಚ್ಚಬೇಕು. ಇದು ಬಿಚ್ಚಿದ್ರೆ ಫುಲ್ ಸಿಸ್ಟಮ್ ಎಲ್ಲ ಆಚೆ ಬರೋದು. ಅದಕ್ಕೋಸ್ಕರ ಟ್ರೈ ಮಾಡ್ತಾವ್ರು, ನೋಡೋಣ ಬರ್ರಿ ಇನ್ನೂ ಎಷ್ಟೊತ್ತಾದದು. ಪ್ಲಸ್ಸು ಅವಾಗಲೇ ಹೇಳ್ದಂಗೆ ಇದು ಮೇನ್ ಪ್ರಾಬ್ಲಮ್ಮು ಏನಂತೀರಾ, ಡ್ಯಾಮೇಜ್ ಆಗೋದೆ. ಡ್ಯಾಮೇಜ್ ಆಗೋದ್ರಿಂದ ನೀರೊಳಕ್ಕೆ ಹೋಗೋದೆ. ಸೊ ಫಸ್ಟು ಇದನ್ನು ರೆಡಿ ಮಾಡಿ, ಇದನ್ನು ರೆಡಿ ಮಾಡಬೇಕಂದ್ರೆ ಇವೆಲ್ಲ ಬಿಚ್ಚಬೇಕಂದ್ರೆ ಇದನ್ನು ಬಿಚ್ಚಬೇಕು. ಹಾಂ, ಆಪ್ರೇಷನ್ ಸಕ್ಸಸ್ಫುಲ್, ನೀಟಾಗಿ ಬಿಚ್ಚಿ ಹಾಕಿದ್ರು ಹೋಗ್ರಿ.
इतना ही ऊपर आया.
ಅದೇನೋ ಸೋರ್ತದ ನೀರಾ?
ಡೀಸೆಲ್ ಹಾಕಿದ್ ನಾನೇ.
ಓ ಹಂಗ
ಫ್ರೀ ಆಗುತ್ತೆ ತಿರ್ಸಕ್ಕೆ.
ಇಷ್ಟೇ ಸುಮ್ಮನೆ ಒಂದು ಲೋಗೋ ಇದು ಹಿಂಗೆ ಪ್ರೆಸ್ ಮಾಡಿ ಇದೊಂತ ಇನ್ ಕೇಸ್ ಒಂದು ತಗೊಬೇಕಂದ್ರೆ ಎಷ್ಟಾಗತ್ತೆ ಇದು?
ಸರ್, ಒಂದು ಹಂಡ್ರೆಡ್ ಇಂದ ಒಂದು ಟೂ ಹಂಡ್ರೆಡ್ ಇರ್ಬೋದು.
ಅಷ್ಟೇನಾ ಲೋಗೋ? ಸಿಂಪಲ್ ಕೊಟ್ಟವನೇ. ಅದೇ ಈಗ ಈ ಲಾಕು ಪ್ರೆಸ್ ಆಗಿರ್ತಲ್ವ?
ಇದು ಪ್ರೆಸ್ ಆಗುತ್ತೆ ಸರ್ ಇದರಲ್ಲಿ.
ಹಾಂ ಹೌದೌದು ಹೌದು.
ಹಿಂಗೆ ಪೈ ಇದರಲ್ಲೇ ಲಾಕ್ ಆಗುತ್ತೆ ಇಲ್ಲಿ. ಹಿಂಗೆ ಪ್ರೆಸ್ ಮಾಡಿ ಓಪನ್ ಮಾಡ್ಬೇಕು.
ನೋಡ್ರಿ ಏನು ಟೆಕ್ನಿಕ್ ಕೊಟ್ಟವ್ರು, ಗೊತ್ತೇ ಆಗಲ್ಲ ನಮ್ಕ. ಹೊಸ್ದಾಗಿ ಯಾರಿಗಾನ ತಗೊಂಡ್ರೆ ಗೊತ್ತೇ ಇರಲ್ಲ ಇದು. ಸ್ಕ್ರೂ ಎಲ್ಲಿ ಬಿಚ್ಚಬೇಕಂತಾನೆ ಗೊತ್ತಾಗಲ್ಲ ಅವ್ರಿಗೆ. ಹಾಂ ಇಲ್ಲಿದೆ ಅಂತಾನೆ ಗೊತ್ತಾಗಲ್ಲ. ಒಟ್ನಾಗ ಒಳ್ಳೆ ಟೆಕ್ನಿಕ್ ಕೊಟ್ಟವಣ ಇವೆಲ್ಲ. ನೋಡಿ ಸಿಂಪಲಾಗಿ ಹಿಂಗೆ ಕೆಳಗಡೆ ಬೀಳೋ ಥರ.
ಹಾ, ಹೌದು.
ಇಲ್ಲಿ ಕಬ್ಬಣ, ಇದು ಫೈಬರ್. ನಾನು ಇದು ಕಬ್ಬಣ ಅನ್ಕೊಂಡಿದ್ದೆ ಸ್ಟಾರ್ಟಿಂಗಾಗ.
ಇಲ್ಲ ಇಲ್ಲ, ಕಟ್ನ ಇಲ್ಲ ಸರ್.
ಇದು ಫೈಬರು, ಇದು ಕಬ್ಬಣ.
ಸಂತೋಷ್, ಸಂತೋಷ್.
ಬ್ರೋ ಕರೀತಾರ ನೋಡಿ ಅವ್ರು ಹೋದ್ರ ಗಾಡಿ ಕಡೆ. ಹೆಂಗೆ
ಇದೇನಾಗಲ್ಲ ಸರ್, ತಿರ್ಗಾ ಮಾಡ್ಬೋದು.
ಕೆಳಕ್ಕೆ ಇಟ್ಬಿಡೋಣ, ಸುಮ್ಮನೆ ಸ್ಕ್ರಾಚ್ ಆಗ್ತಾ ಇಲ್ಲ. ಬಾಬಾ ನಮ್ಮ ಗಾಡಿ ನೋಡ್ರಿ ಹೆಂಗದ, ಫ್ರೆಂಡ್ ಮಕ ಮೂತಿ ಹೊಡೆದಾಕ್ದಂಗದೆ. ನಾ ಟಾರ್ಚ್ ಆಫ್ ಮಾಡಿ ಅಣ್ಣ. ನೋಡಿ ಸೈಡಿಂದ ಕಾಣಿಸ್ತದೆ ಹಿಂಗೆ ಹೋಗಿರೋದು, ಬೆಂಡಾಗಿರೋದು. ಅದನ್ನು ಸ್ವಲ್ಪ ಈ ಕಡೆಗೆ ಒಂದು ಸ್ವಲ್ಪ ಈ ಕಡೆ ತೆಗೆದುಬಿಟ್ರೆ ನೀಟಾಗಿರ್ತದೆ. ಹಾಂ ಆ ಥರ ಹಿಂಗೆ. ಹಾಂ ಕರೆಕ್ಟ್ ಸಾಕು. ಸರ್ಕಸ್ ಮಾಡಿ ಹೆಚ್ಚು ಕಮ್ಮಿ ಮಾಡಿದ್ರೆ ಅಷ್ಟೇನು ಕಾಣಿಸಲ್ಲ. ಸ್ಟಾರ್ಟಿಂಗ್ ಕಮ್ಮಿ ನೋಡಿದ್ರೆ ಈ ಲೈನ್ ಒಂದು ಬಿದ್ದದಲ್ಲ, ಅದು ಏನು ಮಾಡೋಕ್ಕಲ್ಲ ನೋಡ್ರಿ, ಸ್ವಲ್ಪ ಎತ್ತಕೋಗಿ ಪೇಂಟೇ ಬಂದ್ಬಿಡ್ತದು.
ಹೌದು.
ಸುಮ್ಮನೆ ರಿಸ್ಕ್ ಸಾಕು ಬಿಡಿ. ಇಲ್ಲ ಪ್ರಾಪರ್ ಆಗ್ಬೇಕಂದ್ರೆ ಟಿಂಕ್ರಿಂಗ್ ಪೇಂಟಿಂಗಲ್ಲಿ ಮಾಡಿಸ್ಬೇಕು.
ಇದು ಆಟೋಮೊಬೈಲ್ಸಾಗೆ, ಹೌದು, ಆಟೋಮೊಬೈಲ್ಸಿಗೆ ಇದೇ ಕಲರ್ ಇದು ಕೊಡ್ತಾರೆ ಸರ್.
ಹಾಂ ಬ್ಲೂ ಸ್ಪ್ರೇ ಹೊಡೆದ್ಬಿಡ್ತೀನಿ.
ಹೊಡೆದ್ರೆ ಅದಕ್ಕೆ
ಮಾಡ್ಸಂಬಿಡಿ ಎಲ್ಲ ದಿಷ್ಟಿ ಇರಲಿ ಬಿಡಿ, ಸ್ವಲ್ಪ ಗಾಡಿಗೆ ಏನೋ ಡ್ಯಾಮೇಜ್ ಆಗಲಿ ಒಂದು ಇರಲಿ.
ಔಟ್ ಸೈಡು ಪೇಪರು ಪೇಪರು.
ಎಲ್ಲ ಜಾಸ್ತಿ ನೋಡಿ ಹೊಟ್ಟೆ ಹೊರ್ಕೊಂಡು ನೋಡಿ ಜಾಸ್ತಿ ಆಗ್ಬಿಟ್ಟಿದೆ ನಡುವೆ. ಹಿಂಗಣ್ಣ ದಿಷ್ಟಿ ಹೋಗ್ಲಿ. ಇದಾಕ್ಬಿಡೋಣ. ಓಹೋ ಹಿಂದೆಯಿಂದ ಬರ್ತಿದೆ.
ಹ್ಞೂ, ಇದು ಡ್ಯಾಮೇಜ್ ಆಗಿದೆ ಇದು.
ಎಲ್ಲಿ
ಇದೆ ಇದೆ.
ಅದು ಲಾಕ್ ಕುತ್ಕೊಂಡ ಲಾಕು.
ಹ್ಞೂ,
ಸೊ ಇವಾಗ ನೀರೆಲ್ಲ ಇದು ಮಾಡಿಬಿಟ್ಟು ಡ್ರೈನ್ ಮಾಡ್ಬಿಟ್ಟು ಅಲ್ಲಿ ಫೆವಿಕ್ವಿಕ್ ಏನು ಹಾಕ್ಬಿಡೋಣ, ಆಗುತ್ತೆ ನೋಡಿ. ಇಲ್ಲಾಂದ್ರೆ ಎಮ್ ಸಿಲು. ಓಹೋ ಇಲ್ಲಿ ಕಟ್ಟಾಗಿ ನೋಡಿ.
ಎಮ್ ಸಿಲ್. ಹ್ಞೂ ಹ್ಞೂ
ಹಾಂ, ಅದು ಬ್ಲಡ್ ಫುಲ್ಲು ಫ್ಲೋ ಆಗ್ತದೆ. ಇಲ್ಲ ವಾಮಿಟ್ಸ್ ಮಾಡ್ತಾರೆ ಅದು ರಾತ್ರಿ, ಲೂಸ್ ಮೋಷನ್ಸ್ ಜಾಸ್ತಿ. ಇವಾಗ ಬ್ಲಡ್ ಡೊನೇಷನ್ ಯಾರು ಹಂಗೆ ಸರ್ಜರಿ ಟೈಮಲ್ಲಿ ಬ್ಲಡ್ ಬರ್ತಾ ಇರೋದು. ಈಗ ಕಣ್ಣು ಸರ್ಜರಿ ಮಾಡ್ತಾ ಇರೋದು ನೋಡ್ರಿ, ಕಣ್ಣು ಸರ್ಜರಿ, ಕಣ್ಣು ಬಿಚ್ಚಿಟ್ಟು ಇಲ್ಲಿ ಸರ್ಜರಿ ಮಾಡ್ತಾರೆ. Thanks. ಅವ್ರು ಕೊಡಿ, ನೀವು ತಗೊಳ್ಳಿ ಎರಡು ನಿಮಿಷ ಟೀ ಕುಡೀರಿ, ಆಮೇಲೆ ಮಾಡಮ್ಮ ಕೆಲಸ. ಅಕ್ಕ ನಿಮ್ಕ ತೋರಿಸ್ತೀನಿ ರೀ ಎಲ್ಲೇ ಡ್ಯಾಮೇಜ್ ಆಗಿದೆ ಅಂತ. ಎಲ್ಲಿ ಬ್ರೋ ತೋರಿಸಿ ಬ್ರೋ, ಡ್ಯಾಮೇಜ್ ಆಗಿರೋದು ನಮ್ಕ ಇದು. ಹಾಂ ನೋಡಿ ಇಲ್ಲಿ ಹೊಡೆದೋಗ್ಬಿಟ್ಟಿದೆ. ಇದನ್ನು ಸದ್ಯಕ್ಕೆ ಹಿಂಗೆ ಹಾಕಿ ಏನೋ ಮಾಡೋಣ. ಅದು ಇದು ಕುತ್ಕೊಳ್ಳೋದಲ್ಲ ಬ್ರೋ, HEAD LIGHT assembly line ಅದು ಅಲೈನ್ಮೆಂಟ್ ಮಾಡೋದು ಕುತ್ಕೊಂಡು ಲಾಕ್ ಆಗೋದಲ್ವಾ?
ಇದು ಎಮ್ ಸಿಲ್ ಹಾಕೋಣ ಫಸ್ಟು.
ಸದ್ಯಕ್ಕೆ ಹಿಂಗೆ ಅಷ್ಟು ಒಣಗ್ಸೋಣ.
ಇದು ಹಾಕೋಣ ಫೆವಿಕ್ವಿಕ್ಕು.
ಹಾಂ, ಫೆವಿಕ್ವಿಕ್ ಹಾಕಿ ಮಣ್ಣು ಗಿಣ್ಣು ಹಾಕಿ ನೋಡೋಣ.
ಫೆವಿಕ್ವಿಕ್ ಹಾಕಿ ನೋಡೋಣ. ಆಗಿಲ್ಲ ಅಂದರೆ ಎಮ್ ಸಿಲು.
ಎಮ್ ಸಿಲ್ ಗಾಡೀಲಿದೆ, ಎಮ್ ಸಿಲ್ ಹಾಕಿ ಸೊ ಇದು ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ಸರ್ವಿಸ್ ಸ್ಟಾರ್ಟ್ ಮಾಡ್ಕೊಂಡು ಅಷ್ಟೊತ್ತು ಒಣಗೋಗುತ್ತಲ್ವಾ?
ಹಾಂ, ಎಮ್ ಸಿಲು ಹಾಕಿ. ಹ್ಞೂ
ಈ ಹಾಂ ಬಿಚ್ಬೋದು.
ಇದು ಸರ್ ಇನ್ನೊಂದು, ಇದು ಬಿಚ್ತೀನಿ ನಾನು ಗ್ಲಾಸು ಪೂರ್ತಿ ಸೆಟ್ಟು.
ಹಾಂ ಹಾಂ ಓಕೆ ಓಕೆ.
ಹಾಂ, ಸ್ಕ್ರೂಸ್ ಬಂದವು ನೋಡಿ. ಇದು ಬಿಚ್ಚಿ ನೋಡ್ತೀನಿ, ಅದೇನು ಥ್ರೆಡ್ ಹೋಗಿರ್ತಾರೆ ಏನು ಮಾಡೋಕ್ಕಾಗಲ್ಲ. ಇದು ಇಲ್ಲಿ ಫೆವಿಕ್ವಿಕ್ ಹಾಕಿದ್ರು ವೇಸ್ಟು, ಒಂಥರ ಗೆದಿಸ್ ಥರ ಕಾಣಿಸ್ತದೆ.
ಅಲ್ಲ ಈಗ ಇದು ಬಿಚ್ತಾ ಇರೋದು ಇಲ್ಲಿ ಗ್ಯಾಪ್ ಇರುತ್ತೆ ಅಂತ ಚೆಕ್ ಮಾಡೋದಕ್ಕೆ.
ಹೌದು ಹೌದು,
ಸ್ಕ್ರೂ ಬಿಚ್ಚಿದಾಗ ಪೇಸ್ಟು ಪೇಸ್ಟ್ ಕುತ್ಕೊಳತ್ತದ ಹಂಗೆ, ಹಂಗಿರೋ ತೊಂದರೆ ಇಲ್ಲ.
ಪೇಸ್ಟ್ ಕೊಟ್ಟು ಇದು ರಬ್ಬರ್ ಬರುತ್ತೆ ಒಳಗಡೆ.
ಹಾಂ
ಹ್ಞೂ, ಹಂಗೇನಿಲ್ಲ ಅಂದ್ರೂ ನಮ್ಮ ಹತ್ರ ಒಂದು ಗಮ್ ಇದೆ, ಗಮ್.
ಗಮ್ ಬರುತ್ತಾ? ಓಕೆ ಓಕೆ, ತೊಂದರೆ ಇಲ್ಲ, ಮಾಡಿ ಏನೋ ಒಂದು ಮಾಡೋ. ಹಿಂಗೆ ಹಿಡಿಯೋದು ಏನೋ ಮಾಡಲಿ ಬರ್ರಿ, ಅವರೆಲ್ಲ ಪ್ರೊಫೆಷ್ನಲ್ಸ್, ಅವ್ರಿಗೆ ಗೊತ್ತಿರ್ತದೆ. ಬಟ್ ನನಗೆ ಇಲ್ಲಿ ಬಂದಾಗ I to ನೋಡಿದಾಗೆ ಒಂಥರ ಇದಾಗ್ತಾ ಇರೋದು ನೋಡ್ರಿ. I ಟುದು ಗಾಡಿ ದೊಡ್ಡದು, ಟೈರ್ ನಾರ್ಮಲ್ ಚಿಕ್ಕದು ಲೈಲ್ಯಾಂಡ್ ಹಾಕ್ಬಿಟ್ಟವ್ರೆ. <laughs> ಒಂಥರ ಜಿಮ್ಮಲ್ಲಿ ಕಾಲ್ಗಿಂತ ಮೇಲೆ ಫುಲ್ ಬಾಡಿ ಮಾಡಿಬಿಟ್ಟು ಕಾಲು ಮಾತ್ರ ಸಣ್ಣಕ್ಕಿರ್ತದೆ ನೋಡ್ರಿ, ಹಂಗಾಗೋದು. ಬಟ್ ಆದರೂ ಇನ್ನೊಂದೇನಪ್ಪ ಅಂದರೆ ಬರ್ರಿ ತೋರಿಸ್ತೀನಿ ನಿಮ್ಕ, ದೊಡ್ಡ ಸ್ಕ್ಯಾಮ್ ಆಗೋರೆ. ಏನಪ್ಪ ಅಂದರೆ ಸರ್ ಆದರ್ಶ್ ಸರ್ ಹಾಯ್ ಹೇಳಿ ಎಲ್ರಿಗೂ. <laughs> ಸರ್ ಹದಿಮೂರು ಹದಿಮೂರು ಬರುತ್ತೆ ಲಾಂಗಲ್ಲಿ, ಹದಿಮೂರು ಹದಿಮೂರುವರೆ, ಸಿಟಿಯಲ್ಲಿ ಹನ್ನೊಂದುವರೆ ಹನ್ನೆರಡು, ಜಾಸ್ತಿ ಅದ್ರ ಮೇಲೆ ಹೋಗಲ್ಲ. ಫುಲ್ ಟ್ಯಾಂಕು ಬರುತ್ತೆ ಒಂದು ಆರುನೂರು ಆರುನೂರು ಕಿಲೋಮೀಟ್ರ್ ಬರುತ್ತೆ ಫುಲ್ ಟ್ಯಾಂಕ್. ನಿಮ್ಗೆ ಗೊತ್ತಿರ್ತಾರೆ ನಮ್ಮ ಆದರ್ಶ್ ಅವರು, <laughs> ಕಾಂಟ್ರವರ್ಸಿ ಆದರ್ಶ್ ಅವರು. ಈಗ ಸದ್ಯಕ್ಕೆ ಹೊಸ್ದಾಗಿ ದೋಸ್ತ್ ಬಿಟ್ಟವ್ರೆ, ಯಾವುದು I four L S, ನಂದು ಎಲ್ ಎಕ್ಸ್, ಬಟ್ ಸೇಮ್ ಮಾಡಲು. ಏನಪ್ಪ ಈ ಗಾಡಿಗೆ ಹೊಸ್ದಾಗಿ ಬಿಟ್ಟಿರೋದು ಅಂದರೆ ಇಲ್ಲೊಂದು ಐಟಮ್ ಮಿಸ್ಸಿಂಗ್ ಅದೇ. ಅಯ್ಯೋ ಇರಪ್ಪ ಬಿದ್ದೋತೀನಿ. ಹಾಂ ನೋಡ್ರಿ, ಡೆಫ್ ಆಯಿಲೇ ಇಲ್ಲ, ವಿತೌಟ್ ಡೆಫ್ ಬಿಟ್ಟವ್ರೆ.
ವಿತೌಟ್ ಡೆಫ್ ಬಿಟ್ಟವ್ರೆ ನಮ್ಕ ಹೊಟ್ಟೆ ಉರಿತಾರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಡೆಫೇ ಇಲ್ಲ, ಏನು ಮಾಡೋಣ. ಇನ್ನೆಲ್ಲ ಸೇಮೆ, ನಮ್ಮದು ಡೆಫ್ ಇಲ್ಲ ಅದೇ ಬೇಜಾರು. ಸಾರಿ, ನಮ್ಮದು ಡೆಫು, ಇದಕ್ಕೆ ಡೆಫ್ ಇಲ್ಲ ಅದೇ ಬೇಜಾರು. ಹ್ಞೂ, ಮಿಕ್ಕಿದ್ದೆಲ್ಲ ಸೇಮೇ. ಬಟ್ ನನಗೆ ಯಾಕೆ ಈ ಕಲರ್ ಅಷ್ಟು ಇಷ್ಟ ಆಗಿಲ್ಲ. ಯಾವುದು ಈ ಕಲರ್ ನೋಡಿ, ಎಲ್ಲ ಇದೆ ಇಟ್ಟವ್ರು. ನಮ್ಮದು ನಮ್ಮದು ಬ್ಲೂ. ಈಗ ಸೈನ್ಸ್ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ.
ಏನು ಎಕ್ಸ್ಪೆರಿಮೆಂಟ್?
ಸೈನ್ಸು, ನೀರು ಹೋಗುತ್ತಾ ಇಲ್ವಾ ಕಟ್ಟ ಕಡೆಯ ಪ್ರಶ್ನೆ.
ಗ್ಲಾಸ್ ಸೈಡ್ ನೋಡಿ.
ಹಾಂ, ಇಲ್ಲ ಏನು ಬ ಹಾಕಿ.
ಸರ್ವ ಯೂಟ್ಯೂಬ್.
ಹಾಂ, ಇಲ್ಲ ಏನು ಹೋಗ್ತಾ ಇಲ್ಲ ಅನಿಸುತ್ತೆ.
ಹ್ಮ್ ಹೋಗ್ತಾ ಇಲ್ಲ, ಹೋಗಿರೋದಿದೆ.
ಹಾಂ, ಅಂದರೆ ಇಲ್ಲೇನು ನಮಗೇನು ಓಪನ್ ಆಗಿಲ್ಲ, ಇಲ್ಲಿಂದ ಓಪನ್ ಆಗಿರೋ. ಸೊ ಬಿಚ್ಚೋದೇ ಬೇಡ ಬಿಡಿ, ಸುಮ್ಮನೆ ರಿಸ್ಕ್ ಯಾಕೆ. ಬಿಚ್ಚಾಕಿದ್ರೆ ಸುಮ್ಮನೆ ಅಲೈನ್ಮೆಂಟ್ ಮಿಸ್ ಆಯ್ತಂದ್ರಲ್ಲ, ಅದೊಂದು ಟೈಮ್ ವೇಸ್ಟ್ ಪ್ಲಸ್ ಅದರಲ್ಲೂ.
ಹೌದೌದು
ಸುಮ್ಮನೆ ಅಲ್ಲೇ ಹಾಕ್ಬಿಡೋಣ ಬಿಡಿ ಸಾಕು. ಹೋಗಿಲ್ವಲ್ಲ? ಅದೇ ನೀವು ಗೊಮ್ಮೆ ಹೇಳಿದ್ರಲ್ವ, ಅದೇ ಅಂದ್ಕೊಂಡೆ ನಾನು, ಅಷ್ಟು ಈಸಿಯಾಗಿ ಗೊಮ್ಮೆ ಇದೆಯಲ್ಲ ಹೋಗಲ್ಲ ಅಂತ. ಇದೇ ಬಿಡಿ ಹಂಗಾದ್ರೆ, ಕಲ್ಪ್ರೇಟ್ ಇದೆ. ಹಾಕ್ರೆ ಗಟ್ಟೆ ಕುತ್ಕೊಳತ್ತಾ? ಸೋಡಾ ಬದೇ ನಾನು ಅಡುಗೆ ಸೋಡಾ.
ಹೌದು,
ಹೌದಾ? ಇದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ನೋಡಿ, ಜನಕ್ಕೆ ಗೊತ್ತಾಗ್ತದೆ. ಸೊ ನಾರ್ಮಲಾಗಿ ಮರಳಾಕ್ಬಿಡ್ತಾರೆ, ಇಲ್ಲಾಂದ್ರೆ ಕಾಟನ್ ವೇಸ್ಟ್ ಹಾಕ್ತಾರೆ.
ಇದು ಪ್ಲಾಸ್ಟಿಕ್ ಐಟಮ್ ಅಲ್ಲ, ಅದೇನಾಗುತ್ತೆ ಅಂದ್ರೆ ಮಾಮೂಲು ಫೆವಿಕ್ವಿಕ್ ಸಪೋರ್ಟ್ ಮಾತ್ರನೇ ತಗೊಂತದೆ.
ಹಾಂ ಹಾಂ
ಸೋಡಾ ಇದ್ರೆ ಅದೊಂದು ಕೆಮಿಕಲ್ ಟೈಪು, ಈಗ ಸೈನ್ಸ್ ಎಕ್ಸ್ಪೆರಿಮೆಂಟ್ ಇರ್ತದಲ್ಲ.
ಸೊ ಅದು ರಿಯಾಕ್ಟ್ ಆಗುತ್ತೆ. ಹಾಂ,
ನಮ್ಮ ಅಣ್ಣ ಚೆನ್ನಾಗಿ ಬರ್ಬೇಕು.
<laughs> ಚೆನ್ನಾಗಿ ಬರ್ತಾರೆ ಬಿಡಪ್ಪ ನಿಮ್ಮ ಅಣ್ಣ. <laughs> ಇನ್ನೂ ನೀರು ಬರ್ತಾನೆ ಇದೆ. ಚೆನ್ನಾಗಿರೋ ವೇಸ್ಟ್ ಎತ್ಕೊ ಮಗ, ನೀರೆಲ್ಲ ಇದು ಮಾಡ್ಬಿಡೋಣ ಅದು ಒಣಗಿ.
ಅದಕ್ಕೆ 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 ಅಲ್ಲಾಡ್ಸ್ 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 ಅಲ್ಲಾಡ್ಸ್.
ಅವರು ಸರ್ಜರಿ ಕ ಇವರು ಪಕ್ಕಲ್ಲಿ ನರ್ಸ್ಗಳಿರ್ತಾರಲ್ಲಪ್ಪ, ಸಿ ಸೀಸರು ಗ್ಲೌಸು ಅವೆಲ್ಲ ತಗೊಂಬಂದು ಕೊಡೋರು ಇವರು.
ಹಾಗೆ ಗ್ಲೌಸು, ಟ್ಯಾಬ್ಲೆಟು, ಟಾನಿಕು.
ಏಯ್ ಹೆವಿ ಕಿಕ್ಕೋದ್ಲೇ ಕೈ ಕಿಕ್ ಎಗದ್ರೆ ಹಾಕ್ ಸೋಡ ಹಾಕ್ಸ ಅವ್ರಕ. ಇಲ್ಲಿ ಇಲ್ಲಿದೆ
ಗುರು ಶಿಷ್ಯ,
ಇರಾರ ಸೋಡ ಇರಾರ.
ಗುರು ಶಿಷ್ಯ,
ಬಾಪ, ನೀನು ಕೆಲಸ ಮಾಡಪ್ಪ, ಸೋಡಾ ಹಾಕ್ ಬಾಪ ಅಲ್ಲೇ. ಇಲ್ಲಿ ಕೆಳಗಡೆ ಓಪನ್ ಅದೇ.
ಗುರು ಶಿಷ್ಯ.
చేతిలో తీసుకో.
ಮೆತ್ತಿರ ರೈ చేతుల మెత్తి ಮೇಲೆ ಸೈಕೆ.
అలా కాదు ಸಂತೋಷ್.
ಏ.
ವೈಜಾಗ್ ಹೋದಾಗ ಬೋಲ್ಟ್ ಯಾವ್ದಂದ್ರೆ ಬಿಚ್ಕೊಂಡಿದ್ದು ನೋಡ್ರಿ, ಇದೆ ಈ ಬೋಲ್ಟ್ ಬಿಚ್ಕೊಂಡ್ಬಿಟ್ಟಿತ್ತು. ಇದನ್ನ ಸರ್ಕಸ್ ಮಾಡಿ ಹಾಕ್ಸಿದ್ದು. ಈ ಸೈಡು ಹೇಳ್ದೆ ಎರಡು ಚೆಕ್ ಮಾಡೋ ಟೈಟ್ ಮಾಡೋರೆ. ಇದೇನು ಕ್ಯಾಪು? ಓಹೋ, ಏನದ್ರದ್ದು ಕ್ಯಾಪ್ ಇದು? ಸ್ಟೇರಿಂಗ್ ಅನ್ಸುತ್ತೆ ಯಾವ್ದ್ರದ್ದು. ಅಯ್ಯಪ್ಪ, ಮತ್ತಿನ್ನೇನಿಲ್ಲ, ಎಲ್ಲ ಟಚ್ ಗಿಚ್ ಆಗದಾ? ಎಲ್ಲೂ ಟಚ್ ಆಗಿಲ್ಲ.
ಇದೇನು ಕೇಳಿ ಕೊಟ್ಟಿರೋದು? ಏರ್ ಫ್ಲೋ ಹಾಕ. ಏಯ್, ಏನು ಆಯಿಲ್ ಲೀಕೇಜ್
ಸರ್ ಸರ್
ಬ್ರೋ?
ಬಂದ್ಬಿಡ್ತೀರಾ? ಮಣ್ಣು ಬರುತ್ತೆ.
ಅಲ್ಲ, ಒಂದು ಸೆಕೆಂಡ್ ಇಲ್ಲಿ ಕೆಳಗಡೆ ಬರ್ತೀರಾ ಹಂಗೆ?
ಹಾಂ
ಒಂದು ಸೆಕೆಂಡು. ಇದು ಇವಾಗ ಹಾಕಿರೋ ಆಯಿಲ್ ಅಲ್ವಾ?
ಹೌದು ಸರ್.
ಇದು ಇದು ನೋಡಿ, ಇದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ನೋಡಿ ಇಲ್ಲಿ.
ಸರ್ ಇದು ಫುಲ್ಲಿ ನಾಯ್ಸು, ಇಲ್ಲಿ ಆಯಿಲು ಸಪ್ಲೈ ಆಗುತ್ತೆ.
ಹಾಂ, ಓಕೆ,
ಎ ಸಿ ವೆಹಿಕಲ್ ಅಲ್ಲ, ಆ ಸರ್ಕ್ಯುಲೇಷನ್ಗೆ ಲೈಟಾಗಿ ಬರ್ತಾ ಇರ್ತದೆ, ಅದೇನು ತೊಂದರೆ ಏನಿರಲ್ಲ ಸರ್.
ತೊಂದರೆ ಏನಿರಲ್ಲ. ಓಕೆ, ಯಾಕಂದರೆ ಒಂದು ನೋಡಿ ಇಲ್ಲಿ ಆಯಿಲ್ ಲೀಕೇಜ್ ಆದಂಗೆ ಇತ್ತನೋ ಅದಕ್ಕೆ ನೋಡಿ.
ಹಾಂ ಅದೇ ಸರ್, ಇಲ್ಲಿ ಫುಲ್ಲಿ ರೊಟೇಟ್ ಆಗ್ತಾ ಇರ್ತದಲ್ಲ ಸರ್, ಆ ಟೈಮಿಗೆ ಇದನ್ನು ಫ್ರೀ ತಿರುಗಬೇಕಂದ್ರೆ ಅಲ್ಲೂ ಆಯಿಲ್ ಲೈಟಾಗಿ ಬರಬೇಕು, ಹಂಗಾಗಿ.
ಓಕೆ, ನಂಗೆ ಈ ಬೋಲ್ಟ್ ಆ ಬೋಲ್ಟ್ ಒಂದ್ಸತಿ ಟೈಟ್ ಮಾಡಿಬಿಡ್ತೀರಾ?
ಹಾಂ ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
ಅದನ್ನು ಮಾಡಿಬಿಡಿ, ನಮಗೂ ಒಂಥರ ಧೈರ್ಯ, ಏನೂ ಆಗಿಲ್ಲ ಅಂತಷ್ಟೇ. ನೋಡ್ರಿ, ಮತ್ತೆ ಇದು ಯಾರನ್ನ ಏನಂತೀರಾ, ಅಶೋಕ್ ಲೇಲ್ಯಾಂಡ್ ಸರ್ವಿಸ್ಗೆ ಬಂದರೆ ಇವು ಮಾಡಿಸ್ಕೊಳ್ರಿ, ಫ್ರೀಯಾಗಿ ಮಾಡಿಕೊಡ್ತಾರೆ, ಯುಟಿಲೈಸ್ ಆಗುತ್ತೆ. ಸರ್ವಿಸ್ ಸೆಂಟ್ರಿಗೆ ಬಂದರೆ ನೋಡಿ ಇವೆಲ್ಲ ಮಾಡಿಸ್ಕೊಬೋದು. ಮೇಲ್ಮೇಲೆ ಮಾಡಿ ತೊಂದರೆ ಇಲ್ಲ, ಹೆಂಗೋ ವಾಷಿಂಗ್ ಹೋಗ್ತೀನಿ ನಾನು, ವಾಕಿಂಗ್ ಮಾಡಿದ್ದಾನೆ, ಮೇಲ್ ಮಾಡಿ ಮಾಡಿ ಸಾಕು, ತೊಂದರೆ ಇಲ್ಲ. ಅಶೋಕ್ ಲೇಲ್ಯಾಂಡಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಇದೆ, ಗ್ರೀಸಿಂಗು ಶೋರೂಮ್ ಅವ್ರದ್ದೇ ಇರ್ತದೆ. ನಾವು ಆಚೆ ಹೋದರೆ ಆಚೆ ಮಾಡಿಸ್ಬೇಕು, ರೋಡ್ ಸೈಡಲ್ಲಿ ಇರ್ತದೆ ನೋಡಿ. ಇಲ್ಲೇ ಇವ್ರ ಕಡೆಯಿಂದ ಏನಿರ್ತದೆ, ಎವ್ರಿ ಸರ್ವಿಸು ಕೊಟ್ಟು ಕೊಡ್ತಾರೆ ನೋಡಿ. ಇಲ್ಲೊಂದು ಕಿಂಗ್ ಪಿನ್ ಅಂತ ಬರ್ತದೆ ನೋಡಿ, ಇವಾಗ ಹಾಕ್ತಾರೆ ಅವ್ರಿಗೆ.
ಓಕೆ.
ಸಲ ಹೇಳಿದ್ನಲ್ಲ ಫ್ರೀ ಸರ್ವಿಸ್ಗೆ ಡ್ಯಾಶ್ಬೋರ್ಡ್ ಕ್ಲೀನಿಂಗ್ ಇದೆ ಅಂತ. ನೋಡಿ ಪಾಪ ಎಲ್ಲ ನೀಟಾಗಿ ಒರ್ಸ್ಕೊಟ್ಟವ್ರು ನೀಟಾಗಿ. ಅದಕ್ಕೆ ಏನು ಮಾಡ್ತೀನಿ, ಸರ್ವಿಸ್ ನಾಳೆ ಮಾಡಿಸ್ತೀನಿ, ಇವತ್ತು ಮಾಡ್ಸೋಕೆ ಹೋಗಲ್ಲ, ಕಷ್ಟ ಬಿದ್ದು ಒರ್ಸೋರು ತಿರ್ಗಾ ವೇಸ್ಟ್ ಆಗ್ಬಿಡ್ತದೆ. ನೋಡಿ ಎಲ್ಲ ಒರೆಸ್ತಾವ ಪಾಪ ಹುಡುಗ. ಬರೀ ಫ್ರೀ ಸರ್ವಿಸ್, ಪೇಯ್ಡ್ ಸರ್ವಿಸ್ಗಿಲ್ಲ ಬ್ರೋ. ಇದು ಸ್ವಲ್ಪ ಇಲ್ಲೊಂದು ಧೂಳದು ಹಂಗೆ ಒರ್ಸ್ಬಿಟ್ಟು ಬ್ರೋ ಮೇಲೆ ಬ್ರೋ. ಅದು ಹಾಕ್ಬಿಟ್ಟ ಒಂದೊಂದು ಸರಿ ಹಂಗೆ ತೋರಿಸಿ. ಅದು diesel filter last time diesel filter change ಮಾಡಿದೆ, ಬಟ್ ಅದು ತೋರ್ಸೋಕ್ಕಾಗಿಲ್ಲ. ಈ ಟೈಮ್ ನಾನು ಚೇಂಜ್ ಮಾಡಿದ್ದೆ, ಯಾರು ಬೇರೆ ಗಾಡಿಗೆ ಚೇಂಜ್ ಮಾಡ್ತವ್ರೆ. ಬಟ್ ನಿಮ್ಗೆ ಡಿಫ್ರೆನ್ಸ್ ತೋರಿಸ್ತೀನಿ, ಯಾಕೆ ನೀವು ಟೈಮ್ ಟು ಟೈಮ್ ಪೀರಿಯಡಿಕ್ ಮೇಂಟೆನೆನ್ಸಲ್ಲಿ ಡೀಸೆಲ್ ಫಿಲ್ಟ್ರ್ ಚೇಂಜ್ ಮಾಡಿಲ್ಲ ಅಂದರೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ. ಈಗ ಇದರಲ್ಲಿ ಹೊಸದಿತ್ತು, ಹೊಸದು ಹಾಕಿದ್ದಾರೆ ಹುಡುಗ, ಇದು ಹಳೇದು. ಸೊ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ, ಹೊಸದಕ್ಕೂ ಹಳೇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಡೀಸೆಲ್ ಫಿಲ್ಟ್ರು. ಸೊ ಡೀಸೆಲ್ಲು ಪ್ರಾಪರಾಗಿ ಸಪ್ಲೈ ಆಗಿಲ್ಲ ಅಂದರೆ ಮೈಲೇಜ್ ಬರಲ್ಲ. ಹಾಕಿ ಬ್ರೋ, thanks bro. So ಅದಕ್ಕೆ ಪ್ರಾಪರಾಗಿ ಮೇಂಟೆನೆನ್ಸ್ ಮಾಡೋಕ್ಕೆ ನಾವು ಡೀಸೆಲ್ ಫಿಲ್ಟ್ರ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸ್ಕಿಪ್ ಮಾಡಿಬಿಟ್ರೆ ಮೈಲೇಜ್ ಹೋಗುತ್ತೆ. ಎಷ್ಟು ನೋಡಿ, ಏಳ್ನೂರು ರೂಪಾಯಿ, ಇಪ್ಪತ್ತು ಸಾವಿರಕ್ಕೆ ಒಂದ್ಸತಿ ಚೇಂಜ್ ಮಾಡಿಸ್ಲೇಬೇಕು. ಮೂವತ್ತು ಸಾವಿರ ಮಾಡಿಸಿದ್ರು ಆಗುತ್ತೆ, ಬಟ್ ನಿಮ್ಮದು ಮೈಲೇಜ್ ಕಮ್ಮಿ ಆಗ್ತದೆ. ಅದಕ್ಕೆ ಆಯಾ ಟೈಮ್ಗೆ ಏನೇನು ಮಾಡಿಸ್ಬೇಕು ಅವೆಲ್ಲ ಮಾಡಿಸ್ಬೇಕು, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ.
ಸೊ ಏರ್ ಫಿಲ್ಟ್ರ್ ಕ್ಲೀನ್ ಮಾಡಿದ್ದಾರೆ. ಹಿಂದ್ಗಡೆ ಸ್ವಲ್ಪ ಗಲೀಜಾಗಿ ಕಾಣಿಸ್ತದೆ, ಮುಂದ್ಗಡೆ ನೀಟಾಗದೆ ಗಾಡಿ ಇವಾಗ ನೋಡಿ. <laughs> ಮತ್ತೆ ಇವಾಗ ಒಂಥರ ಫ್ರೀ ವಾಷಿಂಗ್ ಅನ್ಕೊಳ್ರಿ. ಹ್ಞೂ ಸರ್ವಿಸ್ ಹಾಕೊಂಡು ಬಂದೆ. ಏನಂತೀರ, ವಾಶ್ ಮಾಡ್ಸೋಣ ಅನ್ಕೊಂಡೆ. ಕರೆಕ್ಟಾಗಿ ಮೂರು ಗಂಟೆಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಅದಕ್ಕೋಸ್ಕರ ನಾನು ವಾಶ್ ಮಾಡಿಲ್ಲ. ಸುಮ್ಮನೆ ಒಂದು ಐನೂರು ಆರುನೂರು ರೂಪಾಯಿ ಹೋಗಿರೋದು. ವಾಶ್ ಮಾಡಿದ್ರೆ ನೀಟಾಗೋಯ್ತು ಗಾಡಿ ನೋಡ್ರಿ. <laughs> ಸದ್ಯಕ್ಕೆ ನಾನು ವಾಶ್ ಮಾಡಿಸಿಲ್ಲ, ಐನೂರು ರೂಪಾಯಿ ಮಿಕ್ತು. ಮಿಕ್ಕಿದ ವ್ಲಾಗು ನಾನು ನೆಕ್ಸ್ಟ್ ನಾಳೆ ಕಂಪ್ಲೀಟ್, ನಾಳೆ ಹಾಂ ನಾಳೆ ಕಂಟಿನ್ಯೂ ಮಾಡ್ತೀನಿ ಬರ್ರಿ. ನಾಳೆ ಸ್ವಲ್ಪ ಕೆಲಸ ಇದೆ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ಕಾರ್ ಎತ್ಕೊಂಡು ಟೀ ಗೀ ಕುಡಿಯೋಕೆ ಹೋಗ್ತಾ ಇದ್ದೀನಿ. ಅಯ್ಯೋ ಬುರ್ದೆ ಅಪ್ಪ ಇಲ್ಲೂ. ಸರಿ ಬರ್ರಿ, ನಾಳೆ ಸಿಗ್ತೀನಿ.
ಫೈನಲಿ ಗಾಡಿ ಲೋಡ್ ಆಯ್ತು. ಇವಾಗ Gowtham Royals ಅವ್ರು ಇಲ್ಲ, ಈ ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು ನಾನು. Gowtham Royals ಅವ್ರು ಬ್ಯುಸಿ ಇದ್ದಾರೆ, ನನ್ನ ಮಕ ಬೇಡ.
ನಿನ್ ಮಕ ತೋರ್ಸು ಹಂಗೆ. ಏಯ್ ನೀನೇ ಕಂಟಿನ್ಯೂ ಮಾಡ್ತೀನಿ.
ಇವ್ರು ಇವ್ರು ಸಬ್ಸ್ಕ್ರೈಬ್ಲರ್ ಭಯ್ಯ ಸ್ಮೈಲ್.
ಸ್ಮೈಲ್ ಕರೋ. ಅಚ್ಚ ಅಚ್ಚ ಹೆಂಗೆ ಫುಲ್ ಅಚ್ಚ ಕಚ್ಚಾ ಬಾದಾಮ್.
ಅಚ್ಚಾ,
ಎಲ್ಲ ಮಕ ತೋರ್ಸು. ಏಯ್ ನನ್ ನನ್ ಮಕ ತೋರ್ಸು ಅಪ್ಪ ಫಸ್ಟ್. ಏಯ್ ನಿನ್ ಕ್ಯಾಮ್ರಾಮನ್ ಸರಿಲ್ಲಪ್ಪ. ಈಗ ಏನಪ್ಪ ಅಂದ್ರೆ ನಿನ್ನೆ ಹಾ ನೀನು
ನಾನು ಕ್ಯಾಮ್ರಾಮ್ಯಾನ್ ಅಲ್ಲ, ನಾನು ಇವಾಗ ನಿನ್ ಯೂಟ್ಯೂಬ್ ಚಾನಲ್ ಹೆಸರು ಚೇಂಜ್ ಆಗ್ತಾ ಇದೆ, ಸಿದ್ದು ರಾಯಲ್ಸ್.
ಸಿದ್ದು ರಾಯಲ್ಸಾ? ಈಗ ಸದ್ಯಕ್ಕೆ ನಿನ್ನೆ ನೋಡಿದ್ರೆ ಮಳೆ ಬೀಳ್ತಾ ಇತ್ತು, ಗಾಡಿ ಸರ್ವಿಸ್ ಮಾಡ್ಕೊಂಡು ಮನೆ ಹತ್ರ ಹಾಕಿದ್ದೆ. ವಾಶ್ ಇವತ್ತು ಮಾಡ್ಸೋಣ ಅನ್ಕೊಂಡೆ. ಯಾವ್ದೋ ಲೋಕಲ್ ಯಶವಂತಪುರ ಬಾಡಿಗೆ ಬಂದು ಇಲ್ಲಿಂದ ಹೊಸಕೋಟೆಗೆ ಹೋಗ್ತಾ ಇದೀವಿ. ನಿನ್ನೆ ಒಂದು ಅರ್ಧ ವ್ಲಾಗ್ ಇರುತ್ತೆ, ಇವತ್ತಿಂದು ಫುಲ್ ಮಾಡಕ್ ಹೋಗಲ್ಲ. ಜಸ್ಟ್ ಇಲ್ಲಿಂದ ಹೋಗ್ತಾ ಇದೀನಲ್ವಾ, ಡೆಲಿವರಿ ಮಾಡ್ಬಿಟ್ಟು ಡೇ ಎಂಡ್ ಮಾಡ್ಬಿಟ್ಟು ವ್ಲಾಗ್ ಎಂಡ್ ಮಾಡ್ಬಿಡ್ತೀನಿ. ಇದು ನಾರ್ಮಲ್ ಹೊಸಕೋಟೆ ಹತ್ರ ಒಂದು ಮೂರು ಡೆಲಿವರಿ, ಇದು ಮೂರುವರೆ ಸಾವಿರಕ್ಕೆ ಒಪ್ಕೊಂಡಿದ್ದೀನಿ. ಏನು ಯಶವಂತಪುರದಿಂದ ಹೊಸಕೋಟೆಗೆ ಒಂದು ಮೂ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇದೆ. ಅಪ್ ಅಂಡ್ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಅಷ್ಟೇ. ಮೂರುವರೆ ಸಾವಿರ ಒಪ್ಕೊಂಡಿದ್ದೀನಿ. ಪೋಟ್ರ್ ಹೋಗಿದ್ದೀನಿ ಹೆಚ್ಚು ಕಮ್ಮಿ ಅಷ್ಟೇ. ಇದು ರೆಗ್ಯುಲರ್ ಕೊಡ್ತಿರ್ತಾರೆ ವಾರದಲ್ಲಿ ಮೂರ ನಾಲ್ಕು, ನಮ್ಮ ನಾಗಾರ್ಜುನ ಕಡೆಯಿಂದ ಹೋಗ್ತಾ ಇರೋದು, ಅದಕ್ಕೋಸ್ಕರ. ಈಗ ಇನ್ನು ಇವಾಗ Yeshwanthpur A P M C yard ನೋಡೋಣ, ಹಿಂದೆ ಇದೆ, ಯಾರ್ಡ್ ದಾಟಿ ಹೋಗ್ತಾ ಇದೀನಿ. ಅಲ್ಲಿ ಪಾಪ ಒಂದು ಮೂರ್ನಾಲ್ಕು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಹಿಂಗೆ ಗುಲ್ಬರ್ಗ ಆ ಕಡೆ ಈ ಕಡೆ ಬೇರೆ ರಿಜಿಸ್ಟ್ರೇಷನ್ ಬೇರೆ ಕಡೆ ಗಾಡಿಗಳು ಬಂದು ಇಲ್ಲಿ ರಿಟರ್ನ್ ಬಾಡಿಗೆಗಳು ಇರ್ತಾವಲ್ಲ, ಆ ಥರ ಕಾಯ್ತಾ ಇದ್ರು. ಬೆಳಿಗ್ಗೆ ಬಂದಾಗ ಮಾತಾಡ್ಸ್ಕೊಂಡು ಹಂಗೆ ಬೋಂಡಾ ಗಿಂಡ ತಿನ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಎಷ್ಟೊತ್ತು ಬಂದಿಸಿದ್ದೆ ನಾವು? ಹನ್ನೊಂದು ಗಂಟೆಗ, ಹಾಂ ಹನ್ನೆರಡು ಗಂಟೆಗ.
ಹನ್ನೆರಡು ಗಂಟೆ.
ಇವಾಗ ಟೈಮ್ ಬಂದು ಎರಡು ಗಂಟೆ ಹೆಚ್ಚು ಕಮ್ಮಿ, ಎರಡು ಅವರ್ ಆಯ್ತು ಲೋಡು. ನಾಲ್ಕು ಆರು ಗಂಟೆ ಅನ್ಕೊಳ್ಳಿ ಮನೆಗೆ ಹೋಗೋ ಆರು ಆರೂವರೆ. ಇವ್ರನ್ನ ರ್ಯಾಪಿಡೋ ಮಾಡಿ ಕಳಿಸ್ಬಿಡೋದು.